250-300 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಒಂದು ಮರದ ಅರಮನೆ ಇತ್ತು. ಅದು ಬೆಂಕಿಗೆ ಆಹುತಿಯಾಗಿ ಹೊಸ ಅರಮನೆಯನ್ನ ಅದೇ ಸ್ಥಳದಲ್ಲಿ ನಿರ್ಮಾಣ ಮಾಡ್ತಾರೆ. ಜಯರಾಮ, ಬಲರಾಮ, ಜಯಮಾರ್ತಾಂಡ ಮತ್ತು ವರಾಹ. ಇನ್ನೊಂದು ಹೆಸರು ಕರೀತಾರೆ ಅಂಬಾವಿಲಾಸ ಮಹಾದ್ವಾರ ಅಂತಲೂ ಕೂಡ ಕರೀತಾರೆ. ಇಡೀ ಪ್ರವಾಸಿಗರು ಕಾತರರಾಗಿ ನೋಡ್ತಾ ಇರ್ತಾರೆ ಅರಮನೆಯನ್ನ. ಯಾಕೆಂದ್ರೆ ಅದರ ಕಂಗೊಳಿಸುವಂತ ದೀಪಾಲಂಕಾರ ಅಥವಾ ಲೈಟಿಂಗ್. ಇದರಲ್ಲಿ ಹೆಚ್ಚು ಕಡಿಮೆ 98,000ದಿಂದ 1 ಲಕ್ಷದಷ್ಟು ಬಲ್ಬ್ಗಳನ್ನ ಇಲ್ಲಿ ಅಳವಡಿಕೆ ಮಾಡಿದ್ದಾರೆ. ನಮ್ಮ ಅಂಬಾವಿಲಾಸ ಅರಮನೆಗೆ ಮತ್ತೊಂದು ಅರಮನೆ ಸಾಟಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿಗೂ ಕೂಡ ನಮ್ಮ ಕಣ್ಣು ಮುಂದಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ. ಇವತ್ತು ನಮ್ಮ ಮೈಸೂರು ಜಗದ್ವಿಖ್ಯಾತವಾದಂಥ ಜಂಬೂ ಸವಾರಿಗೆ, ಚಿನ್ನದ ಅಂಬಾರಿಗೆ ಎಷ್ಟು ಹೆಸರುವಾಸಿಯಾಗಿದೆಯೋ, ತಾಯಿ ಅಧಿದೇವತೆ ಚಾಮುಂಡೇಶ್ವರಿಯ ದರ್ಶನಕ್ಕೆ ಎಷ್ಟು ಭಾಜನವಾಗಿದೆಯೋ, ಅದೇ ರೀತಿ ನಮ್ಮ ಮೈಸೂರಿನ ಒಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಯಾವುದು, ಅತ್ಯಂತ ಪ್ರಮುಖವಾದಂಥ ಅಟ್ರಾಕ್ಷನ್ ಯಾವುದು ಅಂದರೆ ಇದೇ ಮೈಸೂರು ನಗರದ ಹೃದಯ ಭಾಗದಲ್ಲಿರುವಂಥ ವಿಶಾಲವಾದಂಥ ಒಂದು ವಿಸ್ತಾರವಾದ ಭೂಮಿಯಲ್ಲಿ ಆವರಿಸಿರುವಂಥ ಸ್ವರ್ಗವೇ ಧರೆಗಿಳಿದಂತೆ ಕಂಗೊಳಿಸುವಂಥ ಅಂಬಾವಿಲಾಸ ಅರಮನೆ. ಸಾಮಾನ್ಯವಾಗಿ ಇದನ್ನು ಬರೀ ಮೈಸೂರು ಪ್ಯಾಲೇಸ್, ಮೈಸೂರು ಪ್ಯಾಲೇಸ್ ಅಂತ ಕರೀತಾರೆ. ಎಷ್ಟೋ ಜನರಿಗೆ ಬಹುಶಃ ನಿಮಗೆ ಈ ಮೈಸೂರು ಅರಮನೆಯ ನಿಜವಾದ ಹೆಸರು ಅಂಬಾವಿಲಾಸ ಅರಮನೆ ಅನ್ನುವಂಥದ್ದು ಗೊತ್ತಾಗಬೇಕಾಗುತ್ತೆ. ಏಕೆಂದರೆ ಇದು ಇತಿಹಾಸದ ಪುಟಗಳಲ್ಲಿ ನಮಗೆ ಸದಾಕಾಲ ನೆನಪಿಗೆ ಬರುವಂಥ ಒಂದು ಹೆಸರು ಅಂಬಾವಿಲಾಸ ಅರಮನೆ. ಇವತ್ತು ನಾವು ಪ್ರವಾಸಿಗರು, ಲಕ್ಷಾಂತರ ಪ್ರವಾಸಿಗರು ಇವತ್ತು ಮೈಸೂರಿಗೆ ಬಂದರೆ ಈ ಅಂಬಾವಿಲಾಸ ಅರಮನೆಗೆ ಏನು ಹೋಗ್ತಾರಲ್ಲ, ಇದು ಮೈಸೂರಿನಲ್ಲಿರುವಂಥ ಇತರೆ 11 ಅರಮನೆಗಳ ತಾಯಿ ಅಂತ ಹೇಳ್ಬೋದು. ಮೈಸೂರಿನಲ್ಲಿರುವ ಇತರೆ ಅರಮನೆಗಳ ರಾಣಿ ಯಾವುದು ಎಂದರೆ ನಮ್ಮ ಹೃದಯ ಭಾಗದಲ್ಲಿರುವಂಥ ಅತ್ಯಂತ ಸುಂದರವಾದಂಥ ಭವ್ಯವಾದಂಥ ಅಂಬಾವಿಲಾಸ ಅರಮನೆ. ಈ ಅಂಬಾವಿಲಾಸ ಅರಮನೆಯ ಜೊತೆಗೆ ಇತರೆ ಕೆಲವು ಅರಮನೆಗಳು, ಏಕೆಂದರೆ ಮೈಸೂರು ಮಹಾರಾಜರ ಕಾಲದಲ್ಲಿ ಈ ಅರಮನೆಯೂ ಸೇರಿದಂತೆ ಇತರೆ 11 ಪ್ರಮುಖವಾದಂಥ ಅರಮನೆಗಳು ನಿರ್ಮಾಣ ಆಗ್ತವೆ. ಅದರಲ್ಲಿ ನಾವು ವಿಶೇಷವಾಗಿ ಕೇಳಿರುವಂಥ ಜಗನ್ಮೋಹನ ಪ್ಯಾಲೇಸ್ ಅರಮನೆಯಿಂದ ಹಿಡಿದು ಜಯಲಕ್ಷ್ಮಿ ಮ್ಯಾನ್ಷನ್ ಅಥವಾ ಜಯಲಕ್ಷ್ಮಿ ಅರಮನೆಯಿಂದ ಹಿಡಿದು ರಾಜೇಂದ್ರ ವಿಲಾಸ ಅರಮನೆಯಿಂದ ಹಿಡಿದು ಅದರ ಜೊತೆಗೆ ಚಿತ್ತರಂಜನ್ ಅರಮನೆಯಿಂದ ಹಿಡಿದು ಲಲಿತ್ ಮಹಲ್ ಪ್ಯಾಲೇಸಿಂದ ಹಿಡಿದು ಅಲೋಕ್ ಮಹಲ್ ಅರಮನೆಯಿಂದ ಹಿಡಿದು ಇಂಥ 10 ಪ್ರಮುಖವಾದಂಥ 11 ಪ್ರಮುಖವಾದಂಥ ಅರಮನೆಗಳನ್ನು ನಾವು ಮೈಸೂರಲ್ಲಿ ನೋಡ್ಬೋದು. ಅಂದರೆ ಮೈಸೂರು ಅರಮನೆಗಳ ಒಂದು ತವರು ಅಂತ ಹೇಳಿದರೆ ತಪ್ಪಾಗಲಾರದು. ಈ ಹೇಳಿದಂಥ ಇಷ್ಟೂ ಅರಮನೆಗಳೇನಿದೆಯಲ್ಲ, ಅದು ಜಗನ್ಮೋಹನ ಅರಮನೆ ಇರ್ಬೋದು, ಅದು ಜಯಲಕ್ಷ್ಮಿ ಅರಮನೆ ಇರ್ಬೋದು, ಅದು ಒಂದು ಕಡೆ ನಾವು ನೋಡುವಂಥ ಲಲಿತ್ ಮಹಲ್ ಪ್ಯಾಲೇಸ್ ಇರ್ಬೋದು, ರಾಜೇಂದ್ರ ವಿಲಾಸ ಅರಮನೆ ಇರ್ಬೋದು, ಚಿತ್ತರಂಜನ್ ಅರಮನೆ ಇರ್ಬೋದು, ಅಲೋಕ್ ರಂಜನ್ ಅರಮನೆ ಇರ್ಬೋದು, ಚಿತ್ತರಂಜನ್ ಅರಮನೆ ಇರ್ಬೋದು, ಇಂಥ ಅರಮನೆಗಳು ಎಲ್ಲೋ ಒಂದು ಕಡೆ ಈ ಅಂಬಾವಿಲಾಸ ಅರಮನೆಯ ನೆರಳಲ್ಲೇ ಕಂಡುಬರುವಂಥ ಅತ್ಯಂತ ಪ್ರಮುಖವಾದಂಥ ಅರಮನೆಗಳು. ಅದರಲ್ಲೂ ವಿಶೇಷವಾಗಿ ಈ ಜಗನ್ಮೋಹನ ಅರಮನೆ ಏನಿದೆಯಲ್ಲ, ಇದು ಏನಕ್ಕೆ ಫೇಮಸ್ ಆಗಿದೆ, ಯಾಕೆ ಪ್ರಸಿದ್ಧಿಯಾಗಿದೆ ಅಂದರೆ, ಇಡೀ ಜಗತ್ತು ಕಂಡಂಥ ಒಬ್ಬ ಸುಪ್ರಸಿದ್ಧ ವರ್ಣಚಿತ್ರಕಾರ, the best artist ಅಂತ ನಾವೇನು ಕರಿತೀವಲ್ಲ, ರಾಜ ರವಿವರ್ಮನ ಅದ್ಭುತವಾದಂಥ ಆಯಿಲ್ ಪೇಂಟಿಂಗ್ಸನ್ನು ನಾವು ಇವತ್ತು ಜಗನ್ಮೋಹನ ಅರಮನೆಗೆ ಹೋದರೆ ನೋಡ್ಬೋದು. ಎಷ್ಟೋ ಜನ ಬರೀ ಅರಮನೆ ಅಂದಾಗ ಅಂಬಾವಿಲಾಸ ಮಾತ್ರ ಬರ್ತಾರೆ, ಆದರೆ ರಾಜ ರವಿವರ್ಮನ ಒಂದು ಕುಂಚದಿಂದ ಅರಳಿದಂಥ, ಕೈಚಳಕದಿಂದ ಬರೆಯಲ್ಪಟ್ಟಂಥ ಅತ್ಯಂತ ಅದ್ಭುತವಾದಂಥ ವರ್ಣರಂಜಿತ ಚಿತ್ರಗಳನ್ನು ನೀವು ನೋಡಬೇಕು ಅಂದರೆ ಪೇಂಟಿಂಗ್ಸು ಒಮ್ಮೆ ನೀವು ಭೇಟಿ ಕೊಡಬೇಕಾಗಿರೋದು ನಮ್ಮ ಮೈಸೂರಿನ ಅತ್ಯಂತ ಪ್ರಮುಖವಾದ ಮತ್ತೊಂದು ಅರಮನೆ ಜಗನ್ಮೋಹನ ಅರಮನೆ. ನಮ್ಮ ಮೈಸೂರಿನ ಅಂಬಾವಿಲಾಸ ಅರಮನೆ ಏನಿದೆ ಅಲ್ಲ, ಅತ್ಯಂತ ಪ್ರಮುಖವಾದಂಥ ವಿಸ್ತಾರವಾದಂಥ ಒಂದು 80 ಎಕರೆಗೂ ಪ್ಲಸ್ ಅಧಿಕವಾದಂಥ ಪ್ರದೇಶದಲ್ಲಿ ಮೈಚಾಚಿಕೊಂಡಿರುವಂಥ ಈ ಅರಮನೆ ಏನಿದೆಯಲ್ಲ, ಇದರ ಒಂದು ಇತಿಹಾಸವನ್ನು ನಾವು ಕೆದಕ್ತಾ ಹೋದಾಗ ಈ ಅರಮನೆ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಎಷ್ಟು ವರ್ಷಗಳ ಒಂದು ಸುದೀರ್ಘ ಅವಧಿಯಲ್ಲಿ ನಿರ್ಮಾಣ ಆಯಿತು ಅಂದರೆ 15 ವರ್ಷಗಳ ಸುದೀರ್ಘವಾದಂಥ ಅವಧಿ. ಈ ಒಂದು ಅರಮನೆ 1897ರಿಂದ ಹಿಡಿದು 1912ರವರೆಗೆ, ಅಂದರೆ 15 ವರ್ಷಗಳ ಕಾಲ ನಿರ್ಮಾಣವಾದಂಥ ಒಂದು ಅರಮನೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಏಕೆಂದರೆ ಈ ಒಂದು ಅರಮನೆಯ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ಒಂದು 5-6 ಜನ ದಿವಾನರು ತಮ್ಮದೇ ಆದಂಥ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ಅರಮನೆಯ ನಿರ್ಮಾಣ ಕಾರ್ಯ ಆರಂಭವಾಗಿದ್ದೇ ಶೇಷಾದ್ರಿ ಅಯ್ಯರ್ರವರು ದಿವಾನರಾಗಿದ್ದಂಥ ಸಂದರ್ಭದಲ್ಲಿ. ಅವಾಗ ನಾಲ್ವಡಿ ಕೃಷ್ಣರಾಜ ಒಡೆಯರವರ ತಾಯಿ ರಾಜಮಾತೆಯಾಗಿರ್ತಕ್ಕಂಥ ಮಹಾರಾಣಿ ಕೆಂಪ ನಂಜಮ್ಮಣ್ಣಿಯವರ ಸಾರಥ್ಯದಲ್ಲಿ 1897ರಲ್ಲಿ ಈ ಅರಮನೆಯ ನಿರ್ಮಾಣ ಕಾರ್ಯ ಆರಂಭವಾಗುತ್ತೆ. ಕಾರಣ ಇಷ್ಟೇ, ನಾವು ಈಗ ನೋಡುತ್ತಿರುವಂಥ ಏನು ಒಂದು ನೂತನವಾದಂಥ ಅರಮನೆ ಇದೆ, ಇದೇ ಸ್ಥಳದಲ್ಲಿ ಈ ಹಿಂದೆ ಹಲವು ದಶಕಗಳ ಒಂದು ಹಿಂದೆಯೇ ನಿರ್ಮಾಣವಾದಂಥ ವಾಣಿವಿಲಾಸ ಎಂಬ ಹೆಸರಿನ ಒಂದು ಮರದ ಅರಮನೆ ಇತ್ತು. ಅದು ಅತ್ಯಂತ ಸುಂದರವಾದ ಹಳೆಯ ಅರಮನೆ. ಅದು ಕೂಡ ಹೆಚ್ಚು ಕಡಿಮೆ ಒಂದು 250-300 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಒಂದು ಅರಮನೆ. ದುರಾದೃಷ್ಟವಶಾತ್ 1897ರಲ್ಲಿ ಈ ಅರಮನೆ ಬೆಂಕಿಗೆ ಆಹುತಿಯಾಗಿ ಹೆಚ್ಚು ಕಡಿಮೆ 50ರಿಂದ 60 ಭಾಗದಷ್ಟು ಸುಟ್ಟೋದಾಗ ಈಗ ನೀವು ನೋಡುವಂಥ ಹೊಸ ಅರಮನೆಯನ್ನು ಅದೇ ಸ್ಥಳದಲ್ಲಿ ನಿರ್ಮಾಣ ಮಾಡ್ತಾರೆ. ಈ ಅರಮನೆಯನ್ನು ವಿಶೇಷವಾಗಿ ಕೇವಲ ಐರೋಪ್ಯ ವಾಸ್ತುಶಿಲ್ಪಿ ಇಂಜಿನಿಯರ್ ಮಾತ್ರ ಅಲ್ಲ, ಏಕೆಂದರೆ ಅವತ್ತು ಮದ್ರಾಸ್ ಪ್ರಾಂತ್ಯದ ಸುಪ್ರಸಿದ್ಧ ಇಂಜಿನಿಯರ್ ಆಗಿರ್ತಕ್ಕಂಥ ಮಿಸ್ಟರ್ ಹೆನ್ರಿ ಇರ್ವಿನ್ ಅಂತಕ್ಕಂಥವನೇನಿದ್ದಾನೆ, ಅವನ ಜೊತೆಗೆ ನಮ್ಮ ಸ್ಥಳೀಯ ವಾಸ್ತುಶಿಲ್ಪಿಗಳು ಕೂಡ ಕೈ ಜೋಡಿಸಿದ್ದನ್ನು ನಾವಿಲ್ಲಿ ನೆನಪಿಸ್ಕೊಳ್ಬೇಕು.
ಇಲ್ಲಿ ಯಾಲಕ್ಕಾಚಾರು ಅಂತ ನಮ್ಮ ಮೈಸೂರು ಪ್ರಾಂತ್ಯದ ಒಬ್ಬ ವಾಸ್ತುಶಿಲ್ಪಿನೂ ಕೂಡ ಇದ್ದರು. ಚಲುವಾಚಾರ್ ಅನ್ನುವಂಥ ಒಬ್ಬ ವಾಸ್ತುಶಿಲ್ಪಿಯು ಕೂಡ ಇಂಥ ಸುಂದರವಾದಂಥ ಅರಮನೆಯನ್ನು ನಿರ್ಮಾಣ ಮಾಡಲಿಕ್ಕೆ ಕೈ ಜೋಡಿಸ್ತಾರೆ. ಸೊ ಅವತ್ತಿನ ಒಂದು ಕಾಲಘಟ್ಟದಲ್ಲಿ ಇಂಥ ಅತ್ಯದ್ಭುತವಾದಂಥ ಅರಮನೆಯನ್ನು ನಿರ್ಮಾಣ ಮಾಡಬೇಕಾದ್ರೆ ಎಷ್ಟು ಖರ್ಚಾಯಿತು ಅಂದರೆ 41,47,913 ರೂಪಾಯಿ ಅವತ್ತು ನಾವು ಈ ಅರಮನೆಯ ಒಂದು ನಿರ್ಮಾಣಕ್ಕೆ ಮಾಡಿದಂಥ ಖರ್ಚಿನ ಹಣ. ನೀವು ಊಹೆನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. 41,47,913 ರೂ ಹಣವನ್ನು ಈ ಒಂದು ಅರಮನೆಯ ನಿರ್ಮಾಣಕ್ಕೆ ಖರ್ಚು ಮಾಡ್ತಾರೆ. ಈ ಒಂದು ಸುಂದರವಾದ ಅರಮನೆ ಯಾಕೆ ಇಡೀ ಭಾರತದಲ್ಲೇ ಅತ್ಯಂತ ವಿಶೇಷವಾದಂಥ ಅರಮನೆಯಾಗಿದೆ, ಎಲ್ಲ ಪ್ರವಾಸಿಗರನ್ನು ಯಾಕೆ ತನ್ನ ಕಡೆ ಸೆಳ್ಕೊಳ್ಳುತ್ತೆ, ಆಕರ್ಷಣೆಯನ್ನು ಮಾಡುತ್ತೆ ಅಂದರೆ ಅದರಲ್ಲಿ ಅಳವಡಿಸಿರ್ತಕ್ಕಂಥ ಅದ್ಭುತವಾದಂಥ ವಾಸ್ತುಶೈಲಿ. ಯಾಕೆಂದರೆ ನಮ್ಮ ಮೈಸೂರು ಅರಮನೆ ನಿರ್ಮಾಣ ಆಗಿರ್ತಕ್ಕಂಥದ್ದು ಇಂಡೋ ಪರ್ಷಿಯನ್ ಕಲಾಶೈಲಿಯಲ್ಲಿ. ಈ ಇಂಡೋ ಪರ್ಷಿಯನ್ ಕಲಾಶೈಲಿಯನ್ನು ಇಂಡೋ ಸಾರ್ಸನಿಕ್ ಅಥವಾ ಇಂಡೋ ಇಸ್ಲಾಮಿಕ್ ಶೈಲಿ ಅಂತ ಕರೀತಾರೆ. ಕಾರಣ ಇಷ್ಟೇ, ಈ ಒಂದು ಅರಮನೆಯ ನಿರ್ಮಾಣದ ಸಂದರ್ಭದಲ್ಲಿ ನಾವು 16 ಕಮಾನುಗಳನ್ನು ಅರಮನೆಯ ಮುಂಭಾಗದಲ್ಲಿ ನೀವು ನಿಂತಾಗ 9 ಕಮಾನುಗಳನ್ನು ನಾವು ನೋಡ್ತೀವಿ, 16 ಗುಮ್ಮಟಗಳನ್ನು ನೋಡ್ತೀವಿ. ಈ 9 ಕಮಾನುಗಳು ಮತ್ತು 16 ಗುಮ್ಮಟಗಳ ಒಂದು ವಿಶೇಷತೆ ಈ ಅರಮನೆಯಲ್ಲಿ ಕಾಣುತ್ತೆ. ಅದರಲ್ಲೂ ವಿಶೇಷವಾಗಿ ಈ ಒಂದು ಅರಮನೆಯನ್ನು 3 ಅಂತಸ್ತುಗಳಲ್ಲಿ ನಾವು ನೋಡ್ಬೋದು. ಈ 3 ಅಂತಸ್ತುಗಳ ಅರಮನೆಯ ಮೇಲ್ಭಾಗದಲ್ಲಿ ನಾವು ಪಂಚ ಗೋಪುರಗಳ ವ್ಯವಸ್ಥೆಯನ್ನು ಕೂಡ ನಾವು ನೋಡ್ಬೋದು. ಇಂಥ ಒಂದು ಅತ್ಯಾಕರ್ಷಕವಾದಂಥ ಈ ಒಂದು ಅಂಬಾವಿಲಾಸ ಅರಮನೆ ಏನಿದೆಯಲ್ಲ, ಇದರ ಒಳಭಾಗದ ಒಂದು ವಿಶೇಷತೆಯನ್ನು ನಾವು ನೋಡಬೇಕು. ಯಾಕೆಂದರೆ ಹೊರಭಾಗದಲ್ಲಿ ಸಂಜೆ 7 ಗಂಟೆಗೆ ಇಡೀ ಪ್ರವಾಸಿಗರು ಕಾತರರಾಗಿ ನೋಡ್ತಾ ಇರ್ತಾರೆ ಅರಮನೆಯನ್ನು. ಯಾಕೆಂದರೆ ಅದರ ಕಂಗೊಳಿಸುವಂಥ ದೀಪಾಲಂಕಾರ ಅಥವಾ ಲೈಟಿಂಗ್ಸ್, ಇದು ಕೂಡ ಒಂದು ರೋಚಕವಾದಂಥದ್ದು. ಯಾಕೆಂದರೆ ಈ ನಮ್ಮ ಮೈಸೂರಿನ ದೀಪಾಲಂಕಾರ ಏನಿದೆಯಲ್ಲ ಅರಮನೆದು, ಇದರಲ್ಲಿ ಹೆಚ್ಚು ಕಡಿಮೆ 98,000ದಿಂದ ಹೆಚ್ಚು ಕಡಿಮೆ 1 ಲಕ್ಷದಷ್ಟು ಬಲ್ಬ್ಗಳನ್ನು ಇಲ್ಲಿ ಅಳವಡಿಕೆ ಮಾಡಿದ್ದಾರೆ. 98,000ದಿಂದ 1 ಲಕ್ಷ ಬಲ್ಬ್ಗಳನ್ನು ಒಳಗೊಂಡು ರಾತ್ರಿ ಅತ್ಯಂತ ಮನಮೋಹಕವಾದಂಥ ಸುಂದರವಾದಂಥ ದೀಪಾಲಂಕಾರಕ್ಕೆ ಇಡೀ ಭಾರತದಲ್ಲಿ ಯಾವುದಾದ್ರೂ ಒಂದು ಅರಮನೆ ಇದೆ ಅಂದರೆ ಅದು ನಮ್ಮ ಮೈಸೂರಿನ ಅಂಬಾವಿಲಾಸ ಅರಮನೆ ಅಂತ ನಮಗೆ ಹೇಳಲಿಕ್ಕೆ ಹೆಮ್ಮೆ ಆಗುತ್ತೆ. ಈ 7 ಗಂಟೆಯ ಏನು ದೀಪಾಲಂಕಾರದ ದೀಪಗಳು ಒತ್ಕೊಳ್ಳುತ್ತೆ, ಇದು 3 ಕಡೆ ಸ್ವಿಚ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅರಮನೆಯ 3 ಭಾಗಗಳಲ್ಲಿ ಅದಕ್ಕೆ 3 ಸ್ವಿಚ್ಗಳಿದೆ. ಆ 3 ಸ್ವಿಚ್ಗಳನ್ನು ಏಕಕಾಲದಲ್ಲಿ ಹಾಕೋದ್ರ ಮೂಲಕ ಹೆಚ್ಚು ಕಡಿಮೆ 98,000ದಿಂದ 1 ಲಕ್ಷ ಬಲ್ಬ್ಗಳು ಆನ್ ಆಗ್ತವೆ. ಇದು ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಸ್ವರ್ಗವೇ ಧರಿಗಿಳಿದಂತೆ ನಮಗೆ ಭಾಸವಾಗ್ತಕ್ಕಂಥದ್ದು. ಇದು ಒಂದು ನಮ್ಮ ಮೈಸೂರಿನ ಅರಮನೆಯ ವಿಶೇಷ.
ಇನ್ನು ಅರಮನೆಯ ಒಳಭಾಗದಲ್ಲಿ ಹೋದರೆ ನಾವು ನೋಡಬಹುದಾದಂಥ ದರ್ಬಾರ್, ಅದನ್ನು ನಾವು ಅಂಬಾವಿಲಾಸ ದರ್ಬಾರ್ ಅಂತಲೇ ಕರಿತೀವಿ. ಒಂದು ಕಡೆ ಖಾಸಗಿ ದರ್ಬಾರನ್ನು ನೋಡ್ತೀವಿ ಅರಮನೆಯ ಒಳಗಡೆ, ಇನ್ನೊಂದು ಕಡೆ ನಾವು ಸಾರ್ವಜನಿಕ ದರ್ಬಾರನ್ನು ನೋಡ್ತೀವಿ. ಈ ಎರಡೂ ದರ್ಬಾರ್ ಹಾಲುಗಳು ನಮ್ಮ ಮನವನ್ನು ಸೆಳೀತವೆ. ಅದ್ರ ಜೊತೆಗೆ ಅತ್ಯಂತ ಬಲಿಷ್ಠವಾದಂಥ ಕಂಬಗಳು, ಪಿಲ್ಲರ್ಗಳೇನಿದೆ ಅದೇ ಈ ಒಂದು ಅರಮನೆಗೆ ಮತ್ತಷ್ಟು ಮೆರುಗನ್ನು ಕೊಟ್ಟಿರ್ತಕ್ಕಂಥದ್ದು. ಇದ್ರ ಜೊತೆ ಅರಮನೆಯ ಒಳಭಾಗದಲ್ಲಿ ನಾವು ಹೋದರೆ ಒಮ್ಮೆ ನಮ್ಮ ತಲೆ ಎತ್ತಿ ನಾವು ನೋಡಿದಾಗ ಅರಮನೆಯ ಮೇಲ್ಛಾವಣಿಗಳಿರ್ಬೋದು, ಅರಮನೆಯ ಗೋಡೆಗಳಿರ್ಬೋದು, ಅರಮನೆಯ ಕಂಬಗಳಲ್ಲಿ ಅದ್ಭುತವಾದಂಥ ಆಯಿಲ್ ಪೇಂಟಿಂಗ್ಸ್ ಇದೆ, ತೈಲವರ್ಣ ಚಿತ್ರಗಳಿದೆ. ಅದನ್ನು ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ರಾಜ ರವಿವರ್ಮ ಅಂತಕ್ಕಂಥವನು, ವೆಂಕಟಯ್ಯ ಅಂತಕ್ಕಂಥವನು, ಸಿದ್ಧಲಿಂಗ ಸ್ವಾಮಿ ಅಂತಕ್ಕಂಥ ಅವತ್ತಿನ ವರ್ಣಚಿತ್ರಕಾರರು ಬಿಡಿಸಿರ್ತಕ್ಕಂಥ ಅತ್ಯದ್ಭುತವಾದಂಥ ರೋಚಕವಾದಂಥ ವರ್ಣ ಚಿತ್ರಗಳನ್ನು ನಾವು ಅರಮನೆಯಲ್ಲಿ ನೋಡ್ಬೋದು. ರಾಜ ರವಿವರ್ಮನ ಆಯಿಲ್ ಪೇಂಟಿಂಗ್ಸ್ ಅಂದರೆ ಅತ್ಯಂತ ವಿಶ್ವವಿಖ್ಯಾತವಾದಂಥ ಪೇಂಟಿಂಗ್ಸು. ಬಹುಶಃ ಭಾರತದ ಯಾವ ಅರಮನೆಯಲ್ಲೂ ಕೂಡ ನಾವು ರಾಜ ರವಿವರ್ಮನ ಇಂಥ ಸುಂದರವಾದಂಥ ಆಯಿಲ್ ಪೇಂಟಿಂಗ್ಸನ್ನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಅದು ನಮ್ಮ ಅಂಬಾವಿಲಾಸ ಅರಮನೆಯಲ್ಲಿ ಮಾತ್ರ. ಇದ್ರ ಜೊತೆಗೆ ಇದೇ ನಮ್ಮ ಅರಮನೆಯಲ್ಲಿ ನಾವು ಒಂದು ವಿಶಾಲವಾದಂಥ ಕಲ್ಯಾಣ ಮಂಟಪವನ್ನು ಕೂಡ ನೋಡ್ಬೋದು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಿಮಗಾಗಲೇ ಗೊತ್ತಿರುತ್ತೆ, ಮೈಸೂರಿನ ಅರಮನೆಯ ಒಳಭಾಗದ ವಿಶೇಷತೆ ಅಂದಾಗ ನೀವಾಗಲೇ ಊಹೆ ಮಾಡಿರ್ತೀರ ಎರಡು ಪ್ರಮುಖವಾದಂಥ ಆಕರ್ಷಣೆಗಳು. ಒಂದು, ನಾವು ವರ್ಷಕ್ಕೊಮ್ಮೆ ನೋಡುವಂಥ 750 kg ತೂಕದ ಸುವರ್ಣ ಏನು ಸಿಂಹಾಸನ, ಚಿನ್ನದ ಅಂಬಾರಿ, ಸಿಂಹಾಸನ ಅಲ್ಲ, ಚಿನ್ನದ ಅಂಬಾರಿ. ಆ ಚಿನ್ನದ ಅಂಬಾರಿ ನಮ್ಮ ಅರಮನೆಯ ಒಳಭಾಗದಲ್ಲಿರುವಂಥ ಅತ್ಯಂತ ಪ್ರಮುಖವಾದಂಥ ಒಂದು ಆಕರ್ಷಣೆ. ಅದನ್ನು ಬಿಟ್ಟರೆ ಮತ್ತೊಂದು ಯಾವುದು ಅಂದರೆ ಅದು ನಿಮಗೆ ಗೊತ್ತಾಗಿರುತ್ತೆ, ರತ್ನ ಖಚಿತ ಸಿಂಹಾಸನ. ಏಕೆಂದರೆ ಪ್ರತಿ ವರ್ಷ ನಮ್ಮ ದಸರಾ ಹಬ್ಬದ ಸಂದರ್ಭದಲ್ಲಿ 9 ದಿನಗಳ ಕಾಲ ಖಾಸಗಿ ದರ್ಬಾರ್ ನಡೆಯುತ್ತೆ. ಆ ಖಾಸಗಿ ದರ್ಬಾರ್ನ ಸಂದರ್ಭದಲ್ಲಿ ಈ ರತ್ನ ಖಚಿತವಾದಂಥ ಒಂದು ಸುವರ್ಣ ಸಿಂಹಾಸನ ಏನಿದೆಯಲ್ಲ ಅದನ್ನು ಸ್ಟ್ರಾಂಗ್ ರೂಮಿಂದ ತೆಗೆದು ಅದನ್ನು ಮತ್ತೆ ಜೋಡಿಸಿ ಧಾರ್ಮಿಕ ವಿಧಿವಿಧಾನಗಳೇನಿದೆ, ಧಾರ್ಮಿಕ ಆಚರಣೆಗಳೇನಿದೆ ಅದರಲ್ಲಿ ಅದನ್ನು ಬಳಸ್ಕೊಳ್ತಾರೆ. ಇದ್ರ ಜೊತೆಗೆ ನಾವು ಇದೇ ಅರಮನೆ ಒಳಗಡೆ ಇನ್ನೇನನ್ನು ನೋಡ್ಬೋದು, ಆಯುಧಾಗಾರ ಅಂತಂದರೆ ಅವತ್ತಿನ ಮೈಸೂರು ಮಹಾರಾಜರು ತಮ್ಮ ಯುದ್ಧಗಳ ಸಂದರ್ಭದಲ್ಲಿ ಬಳಸುತ್ತಿದ್ದಂಥ ವಿವಿಧ ಬಗೆಯ ಆಯುಧಗಳನ್ನು ನಾವು ನೋಡ್ಬೋದು. ಅದ್ರ ಜೊತೆಗೆ ಬೆಲೆ ಕಟ್ಟಲಾರದಂತಹ ಆ್ಯಂಟಿಕ್ ಪೀಸಸ್ ಅಂದರೆ ಅರಮನೆಯಲ್ಲಿ ಬಳಕೆಯಾಗುತ್ತಿದ್ದಂಥ ಅಪರೂಪದ ವಸ್ತುಗಳು, ಅದಕ್ಕೆ ನಾವು ಎಷ್ಟು ಕೋಟಿ ಕೊಟ್ಟರು ಬೆಲೆ ಕಟ್ಟಕ್ಕಾಗೋದಿಲ್ಲ ಅಂತ ಅಪರೂಪದ ವಸ್ತುಗಳನ್ನು ಕೂಡ ಅಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಸೊ ಅದರಿಂದ ಒಂದು ಕಡೆ ಅಂಬಾರಿ ನಮಗೆ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗುತ್ತೆ, ಇನ್ನೊಂದು ಕಡೆ ಅಲ್ಲಿರ್ತಕ್ಕಂಥ ರತ್ನಖಚಿತವಾದಂಥ ಸಿಂಹಾಸನ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗುತ್ತೆ.
ಅಲ್ಲಿ ಬರ್ತಕ್ಕಂಥ ಆಯುಧಾಗಾರ ಮತ್ತು ಅತ್ಯಂತ ಬೆಲೆ ಬಾಳುವಂಥ ಅಪರೂಪದ ವಸ್ತುಗಳ ಒಂದು ಮ್ಯೂಸಿಯಂ ಏನಿದೆಯಲ್ಲ, ಅದು ಕೂಡ ಭಾಳ ಇಂಪಾರ್ಟೆಂಟ್ ಆದಂಥ ಆಕರ್ಷಣೆ. ಇದು ನಮ್ಮ ಮೈಸೂರು ಅರಮನೆಯ ಒಳಭಾಗದ ವಿಶೇಷ. ಸರಿಸುಮಾರು 80 ಎಕರೆಗೂ ಹೆಚ್ಚು ವಿಶಾಲವಾದಂಥ ಪ್ರದೇಶದಲ್ಲಿ ನಿರ್ಮಾಣವಾಗಿರುವಂಥ ಈ ಒಂದು ಮೈಸೂರು ಪ್ಯಾಲೇಸ್ ಏನಿದೆಯಲ್ಲ, ಅಂಬಾವಿಲಾಸ ಪ್ಯಾಲೇಸ್ ಏನಿದೆಯಲ್ಲ, ಇದರ ಒಂದು ಉದ್ದವನ್ನು ನಾವು ನೋಡಿದಾಗ 245 ಅಡಿ ಉದ್ದ, 155 ಅಡಿ ಅಗಲ, 145 ಅಡಿ ಎತ್ತರವನ್ನು ಹೊಂದಿರತಕ್ಕಂಥ ಒಂದು ಅದ್ಭುತವಾದಂಥ ಅರಮನೆ. ಇಂಥ ಒಂದು ಅದ್ಭುತವಾದಂಥ ಅರಮನೆಯ ಸುತ್ತ ನಾವು ಪ್ರಮುಖವಾಗಿ 7 ದ್ವಾರಗಳನ್ನು ನೋಡ್ಬೋದು. ಆ 7 ಸಪ್ತ ದ್ವಾರಗಳಲ್ಲಿ ಎಷ್ಟು ದ್ವಾರಗಳು ಮಹಾದ್ವಾರಗಳಾಗಿ ನಮಗೆ ಕಂಗೊಳಿಸ್ತವೆ ಅಂದರೆ ಚತುರ್ದ್ವಾರಗಳು ಅಥವಾ ಅದನ್ನು ಚತುರ್ಮಹಾದ್ವಾರಗಳು ಅಂತ ನಾವು ಕರಿತೀವಿ. 4 ಮಹಾದ್ವಾರಗಳು ಯಾವುದು ಸರ? 4 ಮಹಾದ್ವಾರಗಳು ಅಂದರೆ ಜಯರಾಮ, ಬಲರಾಮ, ಜಯಮಾರ್ಥಾಂಡ ಮತ್ತು ವರಾಹ ದ್ವಾರ. ಈ ವರಾಹ ದ್ವಾರವನ್ನು ಅಂಬಾವಿಲಾಸ ದ್ವಾರ ಅಂತಲೂ ಕೂಡ ಕರೀತಾರೆ. ಜಯರಾಮ, ಬಲರಾಮ, ಜಯಮಾರ್ತಾಂಡ ಮತ್ತು ವರಾಹ. ಈ ವರಾಹ ದ್ವಾರವನ್ನು, ಮಹಾದ್ವಾರವನ್ನು ಇನ್ನೊಂದು ಹೆಸರು ಏನು ಕರೀತಾರೆ? ಅಂಬಾವಿಲಾಸ ಮಹಾದ್ವಾರ ಅಂತಲೂ ಕೂಡ ಕರೀತಾರೆ. ಈ ವರಾಹ ದ್ವಾರ ಏನಿದೆಯಲ್ಲ, ಈ ಅಂಬಾವಿಲಾಸ ದ್ವಾರ ಏನಿದೆಯಲ್ಲ, ಸೊ ಈ ದ್ವಾರದ ಮೂಲಕವೇ ಪ್ರವಾಸಿಗರು ಟಿಕೆಟನ್ನು ತಗೊಂಡು ನಮ್ಮ ಮೈಸೂರು ಅರಮನೆಯನ್ನು ನೋಡಲಿಕ್ಕೆ ಎಂಟ್ರಿ ಆಗ್ತಕ್ಕಂಥ ಒಂದು ಮೇನ್ ಎಂಟ್ರೆನ್ಸ್ ಅಂತ ನಾವು ಹೇಳ್ಬೋದು. ಇದ್ರ ಜೊತೆಗೆ ಜಯಮಾರ್ಥಾಂಡ ದ್ವಾರ ಏನಿದೆಯಲ್ಲ, ಅದು ಕೂಡ ದಸರೆ ಹಬ್ಬದ ಜಂಬೂ ಸವಾರಿಯ ಉದ್ಘಾಟನೆಗೂ ಮುನ್ನ ಬಂದಂಥ ಅತಿಥಿಗಳನ್ನು ಆಹ್ವಾನ ಮಾಡಲಿಕ್ಕೆ ಆ ಒಂದು ಜಯಮಾರ್ಥಾಂಡ ದ್ವಾರವನ್ನು ಬಳಸ್ಕೊಳ್ತಾರೆ. ಇನ್ನು ಬಲರಾಮ ದ್ವಾರ ಏನಿದೆಯಲ್ಲ, ಆ ಬಲರಾಮ ದ್ವಾರದ ಮೂಲಕವೇ ನಮ್ಮ ವಿಶ್ವವಿಖ್ಯಾತ ಜಂಬೂ ಸವಾರಿ ಸಾಕ್ತಕ್ಕಂಥದ್ದು. ಆ ಒಂದು ದ್ವಾರದ ಮೂಲಕವೇ ಹೊರಬಂದು ಅದು ನಾವು ನೋಡುವಂಥ ಚಾಮರಾಜ ವೃತ್ತ ಇರ್ಬೋದು, ಅದಾದಮೇಲೆ KR circle ಇರ್ಬೋದು, ಅದಾದಮೇಲೆ ಸಯಾಜಿರಾವ್ ರೋಡ್, ಅದಾದಮೇಲೆ ಆಯುರ್ವೇದ ಕಾಲೇಜ್ ಏನಿದೆ, ಸರ್ಕಾರಿ ಆಯುರ್ವೇದ ಕಾಲೇಜು ಸರ್ಕಲ್ ಏನಿದೆ, ಅದರ ಮೂಲಕ ಬಂಬು ಬಜಾರ್ನಿಂದ ನೇರವಾಗಿ ಅದು ಇಲ್ಲಿಗೆ ಹೋಗುತ್ತೆ. ಟಾರ್ಚ್ ಪರೇಡ್ ಗ್ರೌಂಡ್ ಅಥವಾ ಪಂಜಿನ ಕವಾಯತು ಮೈದಾನಕ್ಕೆ ಹೋಗ್ತಕ್ಕಂಥದ್ದು. ಇಷ್ಟು ನಮ್ಮ ಮೈಸೂರು ಅರಮನೆಯ ಅತ್ಯಂತ ವಿಶೇಷವಾದಂಥ, ಐತಿಹಾಸಿಕವಾದಂಥ, ರೋಚಕವಾದಂಥ ಮಾಹಿತಿಗಳು. ಮತ್ತು ನಾನು ಇನ್ನೊಂದನ್ನು ಹೇಳಲೇಬೇಕು, ಈ ಮೈಸೂರು ಅರಮನೆ ನಿರ್ಮಾಣ ಆಗಿದ್ದು 15 ವರ್ಷಗಳ ಕಾಲಾವಧಿಯನ್ನು ತೆಗೆದುಕೊಂಡು ಅಂತಂದು. ಸೊ ಇದು ನಾಲ್ವಡಿ ಮಹಾರಾಜರು ಪಟ್ಟಾಭಿಷೇಕ ಆದ ನಂತರವೂ ಕೂಡ ಇದರ ಒಂದು ನಿರ್ಮಾಣ ಕಾರ್ಯ ತೀವ್ರಗತಿಯಲ್ಲಿ ಸಾಗ್ತಾ ಹೋಗುತ್ತೆ.
ರಾಜಮಾತೆಯಾಗಿರ್ತಕ್ಕಂಥ ಕೆಂಪ ನಂಜಮ್ಮಣ್ಣಿಯವರ ಒಂದು ಮಾರ್ಗದರ್ಶನದಲ್ಲಿಯೂ ಕೂಡ ಈ ಒಂದು ಅರಮನೆ ನಿರ್ಮಾಣ ಆಯಿತು ಅಂತಕ್ಕಂಥದ್ದು ಒಂದು ಹೆಮ್ಮೆಯ ವಿಚಾರ. ಇದರಲ್ಲಿ ದಿವಾನ್ ಕೆ ಶೇಷಾದ್ರಿ ಅಯ್ಯರ್ ಅವರ ಕೊಡುಗೆ ಇದೆ. ಇದರಲ್ಲಿ ಈ ಒಂದು ಅರಮನೆಯ ನಿರ್ಮಾಣದಲ್ಲಿ ಎಲ್ಲ ಒಂದು ಕಡೆ PN Krishnamurthy ದಿವಾನ್ರು ಅವರ ಕೊಡುಗೆ ಇದೆ, VP Madhavarao ದಿವಾನ್ ಅವರ ಕೊಡುಗೆ ಇದೆ, ಟಿ ಆನಂದರಾವ್ ಅವರ ಕೊಡುಗೆ ಇದೆ. ಅಂತಿಮವಾಗಿ ಇದು ಒಂದು ಅಂತಿಮವಾದಂಥ ರೂಪವನ್ನು ಪಡ್ಕೊಂಡು ನಿರ್ಮಾಣ ಆಗಿದ್ದು ಸರ್ ಎಂ ವಿಶ್ವೇಶ್ವರಯ್ಯನವರ ದಿವಾನರಾದಂಥ ಒಂದು ಸಂದರ್ಭದಲ್ಲಿ. ಅದರಿಂದ ಈ ಒಂದು ಅರಮನೆಯ ನಿರ್ಮಾಣದಲ್ಲಿ ನಾಲ್ವಡಿ ಮಹಾರಾಜರವರ ಒಂದು ದೊಡ್ಡ ಕೊಡುಗೆಯ ಜೊತೆಗೆ ಪಂಚ ದಿವಾನರ ಒಂದು ಕೊಡುಗೆಯನ್ನು ಕೂಡ ವಿಶೇಷವಾಗಿ ಗಮನಿಸ್ಬೋದು. ಒಂದಂತೂ ನಿಜ, ನಮ್ಮ ಮೈಸೂರು ಅರಮನೆಗೆ ನಮ್ಮ ಮೈಸೂರು ಅರಮನೆಯೇ ಸಾಟಿ, ನಮ್ಮ ಅಂಬಾವಿಲಾಸ ಅರಮನೆಗೆ ಮತ್ತೊಂದು ಅರಮನೆ ಸಾಟಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಒಂದು ಅರಮನೆ ಇವತ್ತಿಗೂ ಕೂಡ ನಮ್ಮ ಕಣ್ಣು ಮುಂದಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾನಾದರೂ ಕೂಡ ಭಾವಿಸ್ತೇನೆ.